ಕರ್ನಾಟಕ ರಾಜ್ಯ ಸಾಂಪ್ರದಾಯಿಕ ನಾಡ ದೋಣಿ ಮೀನುಗಾರರ ಒಕ್ಕೂಟ ಉಪ್ಪುಂದ ಇದರ ನೇತೃತ್ವದಲ್ಲಿ ಅವೈಜ್ಞಾನಿಕ ಮೀನುಗಾರಿಕೆಯಾದ ಬೆಳಕು ಮತ್ತು ಬುಲ್ ಟ್ರಾಲ್ ಮೀನುಗಾರಿಕೆ ನಿಷೇಧದ ಅನುಷ್ಠಾನಕ್ಕಾಗಿ ಹಾಗೂ ಸೀಮೆ ಎಣ್ಣೆ ದರ ಕಡಿಮೆ ಮಾಡುವುದರ ಬಗ್ಗೆ ರಾಷ್ಟ್ರೀಯ ಹೆದ್ದಾರಿ ತಡೆದು ಬೃಹತ್ ಪ್ರತಿಭಟನೆಯಲ್ಲಿ ಬೈಂದೂರು ಶಾಸಕ ಗುರುರಾಜ್ ಗಂಟಿಹೊಳೆ ಪಾಲ್ಗೊಂಡಿದ್ದರು.
ನಾನು ಕಳೆದ ಒಂದೂವರೆ ವರ್ಷದಿಂದ ಮೀನುಗಾರಿಕೆಗೆ ಮೀನುಗಾರರಿಗಿರುವಂತಹ ಬೇರೆ ಬೇರೆ ಸಮಸ್ಯೆಗಳ ಬಗ್ಗೆ ವಿಷಯಗಳನ್ನು ಎತ್ತುವಾಗ ನಾನು ನೋಡ್ತಾ ಇದ್ದೆ ಎಷ್ಟು ಬೆಂಬಲ ಸಿಗ್ತದೆ ಅಂತೇಳಿ ಹೇಳಿ. ಬೆಂಬಲ ಸ್ವಲ್ಪ ಚಪ್ಪೆ, ಪ್ರತಿಭಟನೆ ಮಾಡುವ ಅಂತೇಳಿ ಹೇಳಿ ಶಿರೂರಲ್ಲಿ ಒಂದ್ಸರ್ತಿ ಹೇಳಿದೆ. ಒಂದ್ ಎರಡು ಮೂರು ವಿಷಯಗಳು ನಮಗೆ ಭಾರಿ ಸಮಸ್ಯೆ. ಒಂದು, ಈಗ ಒಂದೂವರೆ ವರ್ಷದಿಂದ ಅಂದ್ರೆ ನಾನು ಎಂ ಎಲ್ ಎ ಆದ್ಮೇಲೆ ಅಂತ ಇಟ್ಕೋಬಹುದು, ಒಂದೇ ಒಂದು ಮನೆಗಳು ಬೈಂದೂರು ಕ್ಷೇತ್ರಕ್ಕೆ ಬರಲಿಲ್ಲ. ಕಳೆದ ಸರ್ತಿ ಕೊಟ್ಟ ಪಾಸಾದಂತ ತೊಂಬತ್ತು ಮನೆಗಳನ್ನ ಹಿಡಿದಿಡಲಾಗಿದೆ. ಹಾಗಾಗಿ ಮೀನುಗಾರಿಕೆ ಮನೆ ಕೊಡ್ಕೆ ಇಲ್ಲ ಒಂದಷ್ಟು. ಒಟ್ಟು ನಮ್ಮ ಹತ್ರ ಮೀನುಗಾರಿಕೆ ಅರ್ಜಿ ಇರೋದು ಒಂದು ಏಳ್ನೂರವರೆಗಿದೆ. ಹಾಗಾಗಿ ಒಂದ್ ನೂರ್ ನೂರಾರು ಕೊಡ್ತಾ ಹೋಗಿ ಮುಗಿತಾ ಹೋಗ್ಲಿ ಅಂತ ಹೇಳಿದ್ರೆ ಅದಕ್ಕೆ ಅಲ್ಲ ಆಡೋದಿಲ್ಲ ಇದು. ಸೊ ಒಂದು ಪ್ರತಿಭಟನೆ ಮಾಡುವ ಅಂತ ಹೇಳಿದೆ. ಮಿನಿಸ್ಟರ್ ಬಾರಿ ಒಳ್ಳೆ ಮಿನಿಸ್ಟರ್ ನಮ್ದು, ಮೀನುಗಾರರೇ ಆದ್ರಿಂದ ನೆರಮನೆಯರಾದ್ರಿಂದ ಮಾತಾಡ್ರು ಕೂಡ ಒಳ್ಳೆ ರೆಸ್ಪಾನ್ಸ್ ಮಾಡ್ತಾರೆ. ನಾವು ಹೋಗಿ ಆ ಗುಳ್ಳ ಎರಡು ಬದಿ ಎರಡು ಕೈ ಹಿಡ್ಕೊಂಡು, ಅಣ್ಣ ನಮ್ಗೆ ಏನಾದ್ರು ಒಂದೇ ಸ್ವಲ್ಪ ಮನೆ ಕೊಡ್ತೀರಾ ಇಲ್ಲ, ಸ್ಟ್ರೈಕ್ ಮಾಡ್ದ, ಏ ಸ್ಟ್ರೈಕ್ ಮಾಡ್ಬೇಡ್ರಿ ನಾ ಬರ್ತೆ, ನಂಗೆ ಬೇಜಾರಾಗ್ತದೆ ಸ್ಟ್ರೈಕ್ ಮಾಡ್ರೆ ಆಯ್ತು ನಿಮ್ಗೆ ಬೇಜಾರಾಗ್ತಂದ್ ಮಾಡಿಲ್ಲ. ಮೂರು ತಿಂಗಳು ಆಯ್ತು, ಆರು ತಿಂಗಳು ಆಯ್ತು. ಮೊನ್ನೆ ಹೋಗಿ ಹೇಳಿದೆ, ನಿಮ್ ಮನೆ ಕೊಡ್ತಾ ಇದ್ರೆ ಗ್ಯಾರಂಟಿ ಸ್ಟ್ರೈಕ್ ಮಾಡ್ತಂದ್ರೆ ಗ್ಯಾರಂಟಿ ನಾವು ಕೊಡ್ತೇನೆ ಅಂದ್ರೆ ಕಾಯ್ತಾ ಇದ್ದೆ. ಒಂದೂವರೆ ವರ್ಷ ಕಳೆದಿತ್ತು, ಕೊಡ್ತಾರೆ ಒಳ್ಳೆಯವರು ಅವ್ರು. ನನಗೇನು ನೀವು ಬರೀ ಕಾಲು ಅಂತ್ರಿ, ಅವ್ರು ಬರೀ ಕೈಗೆ ಅಂತ ಮಾಡೋಕ್ಕಾಗಿಲ್ಲ ಅವ್ರ ಹತ್ರ, ಸದ್ಯ ದುಡ್ಡಿಲ್ಲ ಅವ್ರ ಹತ್ರ ವ್ಯವಸ್ಥೆಯಲ್ಲಿ. ಆದ್ರೆ ನಮ್ಮ ಮೋರಲ್ಲಿ ನಮ್ಮ ಬೆಂಬಲಕ್ಕಿದ್ದಾರೆ ಅನ್ನುವಂಥದ್ದು ನಮ್ಮ ನಂಬಿಕೆ, ವಿಶ್ವಾಸ. ಅದಾದ್ಮೇಲೆ ಬರುವಂತ ಪ್ರಾಜೆಕ್ಟ್ ಆಗಿ ಇಷ್ಟು ಸ್ಯಾಂಕ್ಷನ್ ಆಗಿ ಮೂರು ನಾಲ್ಕು ವರ್ಷ ಆಗಿದೆ. ಆ ಕಾನೂನು ಈ ಕಾನೂನು, ಶೋರ್ ಲೈನ್, ಸಿ ಆರ್ ಝಡ್ ಅದು ಇದು ಹೇಳಿ ದುಡ್ಡು ಕೊಳಿತಿತ್ತಲ್ಲ. ಒಂದು ಎಂಬತ್ತು ಲಕ್ಷ ಒಂಬತ್ತು ಕೋಟಿ ರೂಪಾಯಿ ಅಲ್ಲ, ತೊಂಬತ್ತು ಕೋಟಿ ರೂಪಾಯಿ ಇಲ್ಲಿ ಎರಡು ಬದಿ ಕೊಳಿತಾ ಇತ್ತು. ಅದನ್ನ ನಾನು ಬೇಗ ಮಾಡಿ ಕೊಡಿ, ಅದು ಸ್ಟ್ರೈಕ್ ಮಾಡ್ತಾ ಅಂತ ಹೇಳಿದೆ. ಇಲ್ಲ ಅದನ್ನು ಮಾಡಿ ಕೊಡ್ತಾ ಅಂತ ಹೇಳಿದ್ರು. ಇಲ್ಲಿ ಅವ್ರ ಹತ್ರ ನಾನು ಮಾತು ತಕೊಂತ ಇದ್ದೆ. ಈಚೆ ಬದಿಗೆ ನಾನು ಒತ್ತಡ ಕಾಣ್ಬೇಕಂಡ್ರೆ ಶುರುವಿಗೆ ಹೋದ್ರೆ ಬೇಡ ಇನ್ನು ಉಪ್ಪುಂದೆ ಮಾಡಿ ಅಂದ್ರೆ ಪ್ರತಿಭಟನೆ. ಉಪ್ಪುಂದೆಗೆ ಏನು ಒಂದ್ಸತಿ ಹೋರಾಟ ಮಾಡಿ ನಮ್ಮ ಹಕ್ಕನ್ನ ಎಲ್ಲರೂ ಪ್ರತಿಭಟನೆ ಮಾಡಿ ತಕ್ಕಂತ್ರ, ಮೀನುಗಾರರೇ ಆಗ್ತಕ್ಕಂತಿಲ್ಲ, ಎಲ್ಲ ಬದಿ ಪ್ರತಿಭಟನೆ ಆಯ್ತು. ವಿಧಾನಸಭೆ ಅಧಿವೇಶನ ಆಪತಿ ಹೊರಗೆ ಕಂಡ್ರೆ ಶಾಲೆ ಮಾಸ್ಟರ್, ಸಂಬಳ ಬರ್ದಿದ್ದಾರೆ, ಅಂಗನವಾಡಿ ಟೀಚರ್, ಡ್ರೈವರ್ಗಳ, ಕಂಡಕ್ಟರ್, ಮತ್ತೊಬ್ರು ಮತ್ತೆ ಎಲ್ಲರಿಗೂ ಸ್ಟ್ರೈಕ್ ಆಯ್ತು. ಕರಾವಳಿಯರು ಮಾತ್ರ ಸುದ್ದಿ ಇರುವುದಿಲ್ಲ. ಈಗ ಆರ್ಮಿಯವರು ಪ್ರತಿಭಟನೆ ಮಾಡುವಂಗಿಲ್ಲ, ಮುಗಿತಲ್ದ? ಪೊಲೀಸರು ಪ್ರತಿಭಟನೆ ಮಾಡೋಂಗಿಲ್ಲ. ನಿಮಗೆ ಯಾರು ಹೇಳಿದ್ರು ನೀವು ಪ್ರತಿಭಟನೆ ಮಾಡೋಕ್ಕಾಗ ಅಂತ ಹೇಳಿ? ಮತ್ತೆ ಪ್ರತಿಭಟನೆ ಮಾಡ್ರು ಕೂಡ ಯಾರಿಗೂ ಸಿಟ್ಟು ಬರ್ತದೆ, ಯಾರಿಗೂ ಬೇಜಾರತ್ತಂದ್ರೆ ನಿಮಗೆ ಯಾಕೆ ಆ ಹರಕೆ, ನಿಮ್ಗೆ ಯಾಕೆ ಆ ತಲೆಬಿಸಿ? ಪ್ರತಿಭಟನೆ ಮಾಡೋದು ನಮ್ಮ ಒಡ್ಲೂರಿಗೆ, ನಮಗೇನ್ ತೊಂದರೆ ಆಗಿದೆ ಅದರ ಗಂಭೀರತೆಯನ್ನು ತಪ್ಪಿಗೆ. ಈಗ ಸೀರಿಯಸ್ ಆಗಿ ಕೂತ್ಕೊಂಡ್ರೆ ಇಷ್ಟು ಸಾವಿರ ಜನ ಇಷ್ಟು ಸಾವಿರ ಜನ ಹೋಗ್ತಾ ಬರ್ತಾ ಕಂಡ್ಕೊಂಡು ಬರಲ್ದ, ಎಲ್ಲರ ಬಾಯಿಗೂ ಇದೇ ಬಂತಲ್ದ, ನಾಳೆ ಪೇಪರ್ ಬಂತ, ನಾಳೆ ಟಿವಿ ಬಂತ, ಹಾ ಈಗ ಅದು ದೊಡ್ಡ ವಿಷಯ ಅಂತ. ದೊಡ್ಡ ವಿಷಯ ಅಂತ ಅನ್ಕೊಳ್ಳೆ ಮಿನಿಸ್ಟ್ರಿಗೋ ಬಿಜೆಪಿಗೋ ಕಾಂಗ್ರೆಸ್ಗೂ ಸಂಬಂಧಪಟ್ಟದಲ್ಲ, ಅಧಿಕಾರಿಗಳು ಎಲ್ಲದಕ್ಕೂ ಉತ್ತರ ಕೊಡುತ್ತೆ. ಅವರಿಗೆ ಪ್ರಶ್ನೆ ಹೊತ್ತಿಗೆ ಯಾಕೆ ಮಾಡ್ಲಿಲ್ಲ, ಯಾಕೆ ಮಾಡ್ಲಿಲ್ಲ, ಅಲ್ಲಿತ್ತು ಇಲ್ಲಿತ್ತು ನಿಮ್ಗೇನ್ ರಾಗ, ನೀವು ಮಾಡೋಕ್ಕಾಗ್ತಿಲ್ಲ ಅಂತ ಹೇಳಿ ಹತ್ತು ಬದಿಯಿಂದ ಅವರಿಗೆ ಆ ಪ್ರಶ್ನೆ ಬಂದಳಿಕೆ, ಆ ಒತ್ತಡ ಬಂದಳಿಕೆ ಅದನ್ನ ಮಾಡ್ಕಾಯ್ ಬರ್ತದೆ ಅವರಿಗೆ. ಈ ಪ್ರತಿಭಟನೆ ಮಾಡೋಕೆ ನಿಮಗೆ ಬಾರಿ ಮುಲಾಜಿದ್ರೆ ನೀವು ಯಾರು ಬಂದು ಕಾಪಾಡ್ತಾರೆ, ಯಾರು ಬೇಕು ಹೇಳ್ತಾರೆ? ಈಗ ಓದ್ಕೊಂಡ್ರೆ ಯಾರು ಎರಡು ದಿವಸ, ಯಾರಿಗೆ ಲಾಸ್ ಆಯ್ತು ಎರಡು ದಿವಸ?
ಸೊ ಶಿರೂರಿಗೆ ಉಪ್ಪುಂದೆ ಮಾಡಿ ಅಂದ್ರೆ ಉಪ್ಪುಂದ ಮರವಂತೆ ಮಾಡಿ ಅಂದ್ರೆ ಮರವಂತೆ ನಮ್ಗೆ ಬೇಡ ಮರ ನಮ್ಗೆ ಏನೋ ಆತಿತ್ತು ಮತ್ತೆ ಅದೇ ಅಡಿ ಅಂದ್ರೆ ಕಡೆಗೆ ಮೇಲೆ ಆಚೆ ಹೋಗ್ದ kundapura ಕ್ಕಿಂತ ಆಚೆ ಹೋಗ್ದ ಕಾಮು ಇವತ್ತೆಲ್ಲ ನಾಳೆ ನೆನಪಾಗ್ಬೋದು ಬರ್ಬೋದು ಅಂತೇಳಿ ಅನ್ಕೊಂಡಿದ್ದೆ. ನಾನು ಹೇಳ್ತೆ, ಪ್ರತಿಭಟನೆ ಅನ್ನೋದು ಅದು ತಪ್ಪು ಅಥವಾ ಅದು ಅನ್ಯಾಯ ಅನ್ನೋದು ಬಿಡಿ. ಪ್ರತಿಭಟನೆ ಅನ್ನೋದು ನಮ್ಗಾದ ಅನ್ಯಾಯವನ್ನು ಸರಿ ಮಾಡ್ಕೊಂತ ಪ್ರತಿಭಟನೆ ಅಂತ ಹೇಳೋದು, ಅದಕ್ಕೆ ಸ್ಟ್ರೈಕ್ ಅಂತಲೇ ಹೇಳೋದು. ಅದನ್ನು ಇನ್ಯಾರೋ ತಂದು ಕೊಡ್ತಾರೆ ಪ್ರಶ್ನೆ ಇಲ್ಲ. ನಿಮಗೆ ಕಾನೂನಿನ ಪ್ಲಸ್ ಮೈನಸ್ ಗೊತ್ತಿರಲಿ. ಲೈಟ್ ಫಿಶಿಂಗ್ ಮಾಡೋಕ್ಕಾಗಲ್ಲ ನಿಮಗೆ ಎಷ್ಟು ವರ್ಷ ಆಯ್ತು? ಹ ಏನಾಯ್ತು ಹತ್ತು ವರ್ಷದಿಂದ? ಕೋರ್ಟ್ ಹೇಳಿತ್ತು, ಕೋರ್ಟ್ ಹೇಳ್ದ ನೀವು ಕೆಳಗೆ ಮಾಡಿಸ್ಕೊಂಡ್ರೆ ಸರಿ, ಬೇಡ ಅನ್ನೋಗಿದ್ರೆ ನೀವು ಬೇಡದಿದ್ದಲ್ಲೇ ಹೇಳಿ, ಏಕರೂಪ ಮಾಡಿ ಮತ್ತೊಂದು ಮನೆ ಮಾಡಿ ಬೇರೆ ದುಡ್ತಾ ಇರುವುದು ಅದು ನಮಗೆ ಬೇಕಂತ ಮಾಡಿಕೆ. ನಾನು ಹೇಳೋದು ನಾಡ ದೋಣಿಯರ ಕಷ್ಟ ಅರ್ಥ ಮಾಡ್ಕೊಳಕ್ಕಾದ್ದು ಎಲ್ಲರೂ, ಸರ್ಕಾರದಿಂದ ಹಿಡಿದು ಸಮಾಜದಿಂದ ಹಿಡಿದು ಎಲ್ಲರೂ. ಈಗ ನಾಡ ದೋಣಿಯರು ಈ ದುಡಿಮೆಯರು ಬಿಡಿ, ನಾಳೆ ಬೋಟಿನವರಿಗೂ ಇಲ್ಲ ಅಲ್ಲ. ಎಲ್ಲಾ ಕತೆ ಹೇಳಿ ಆ ಚಿನ್ನದ ಕೋಳಿ ಮಟ್ಟಿ ಕತೆ ಹೇಳಿ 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 ಚಿನ್ನದ ಕೋಳಿ ಮಟ್ಟಿ ಹಾಕತ್ತಂತ ಹೇಳಿ ಕೋಳಿ ಕೊಯ್ಬೇಡಿ, ನಾಳೆ ಇಲ್ಲ ಅಂತ ಹೇಳ್ರಿ ಯಾರಿಗೆ ಕೇತಿತ್ತೇಳಿ? ಯಾರು ಅರ್ಥ ಮಾಡ್ಕೊಂಡಿರ? ಇಲ್ಲ ಇದು ನಾಳೆ ಸಮಸ್ಯೆ ಆಗ್ತಾ, ಇದು ತೊಂದರೆ ಆಗ್ತಾ, ಬರಗಾಲ ಬರ್ತದೆ, ಯಾರು ಅರ್ಥ ಮಾಡ್ಕೊಂತಿದ್ರು? ನಿಮಗೆ ಇದನ್ನ ನಾವು ಕಡ್ಲು ಮಕ್ಕಳಂಬರೋ ನಾವು ಇದನ್ನ ಒತ್ತಡ ಹಾಕಿ ನಿಲ್ಲಿಸಿ ಹೇಳಿ. ನಾನು ಕೇಂದ್ರ ಈಗ ನಮ್ಗೆ ಯಾವಾಗಲೂ ನಾಗೇಶ್ ಮತ್ತೆ ಯಶವಂತ ಬಗ್ಗೆ ಭಾರಿ ಖುಷಿ, ನಿರಂತರ ಒಂದು ಸಂಘಟನೆ ಮಾಡ್ಕೊಂತ ಬರ್ತಾ ಇದ್ರು. ಒಂದು ಮಾಡ್ಕೊಂಬಂತ ಈ ಹಂತ ತಕೊಂಡ್ಬಂದಿದ್ರು ಅವ್ರು. ನಾನು ಅದಕ್ಕೋಸ್ಕರ ನಿಮ್ಮೆಲ್ಲರ ಪರವಾಗಿ ಅವರಿಗೊಂದು ಅಭಿನಂದನೆ ಹೇಳ್ತಾ ಇದ್ದೆ ನಾನು. ಬಟ್ ನಾನೊಂದು ಪ್ರಶ್ನೆ ಕೇಳಿದೆ, ಆಯ್ತು ಇವತ್ತು ಪ್ರತಿಭಟನೆ ಮಾಡ್ರಿ, ಮುಂದೆ ನೀವು ಎರಡು ದಿವಸ ಟೈಮ್ ಕೊಟ್ರಿ, ಈ ಪ್ರತಿಭಟನೆಯಲ್ಲಿ ಅನೌನ್ಸ್ ಆಗ್ಬೇಕು, ಇನ್ನೊಂದು ಹದಿನೈದು ದಿವಸ, ಇನ್ನೊಂದು ಒಂದು ತಿಂಗಳ ಹಿಂಗ್ ಮಾಡಿ. ಅದು ಅಲ್ದಿದ್ರೆ ಏನ, ಅಲ್ದಿದ್ರೆ ಅಂತ ಮಾಡೋದು ನಮ್ಮ ಮನೆ ಬರೋ ಅಂದ್ರೆ ಮನೆ ಕೂತ್ಕೊಂಡ್ರೆ ಈ ಪ್ರತಿಭಟನೆ ಅಂತ ಮಾಡುತ್ತೆ. ಪ್ರತಿಭಟನೆ ಮುಂದಿನ ರೂಪ ಏನು, ನಿಮ್ಗೆ ಆಯ್ಕೆ ಅಂತ ಹೇಳಿದ್ರೆ ಮಾಡ್ಸ್ಬೇಕು. ಇವತ್ತೊಂದು ಸರಿಯಾದ ಒಂದು ಉತ್ತರವನ್ನ ಇವತ್ತು ಕರಾವಳಿಯ ಜನ ಕೊಡ್ತಾ ಇದ್ದೇವೆ. ಇವತ್ತಿನ ಉತ್ತರದ ಪ್ರಕಾರ ಇಷ್ಟು ಜನ ಜನ ಸೇರಿ ಈಗ ಇಷ್ಟು ದಿವಸ ಕಾನೂನಿಗೆ ಬಿದ್ಕೊಂಡಂತ ಕಾನೂನು ಇನ್ಮೇಲೆ ದಾರಿಗೆ ಬರಬೇಕು. ನೀವು ಇದು ಬೋಟಿನರಿ ಬೇಜಾರತ್ತ, ಮಿನಿಸ್ಟ್ರಿ ಬೇಜಾರತ್ತ, ಗೌರ್ಮೆಂಟ್ ಬೇಜಾರತ್ತ ಕಾತಾಯ್ತಂದ್ರೆ ನಾಳೆ ಒಂದ್ ದಿವಸ ಮೀನು ಬರಗಾಲ ಬಂದು ಯಾರಿಗೂ ದುಡ್ಡು ನಿಂತಿದ್ದಾಳಿಗೆ ಯಾರು ಬೇಜಾರ್ ಮಾಡ್ಕೊಂಡು ಏನು ಉಪಯೋಗ ಮಾಡ್ಕೊಂತ್ರಿ? ಸೊ ಹಾಗಾಗಿ ಹೋರಾಟಕ್ಕೆ ಹೊರಟಂತ ಈ ಹಂತದಲ್ಲಿ ಇಷ್ಟು ದೊಡ್ಡ ಪ್ರತಿಭಟನೆ ಶಾಂತವಾಗಿ ಮಾಡಿದ್ದೇವೆ, ಒಳ್ಳೆ ರೀತಿ ಮಾಡಿದ್ದೇವೆ. ಪ್ರತಿಭಟನೆ ಅಂತಲೇ ಮಾಡಿದ್ರೆ ಗುಟ್ಟೆಲ್ಲ ಹಾಗೆ ಬರ್ತದೆ, ಇಲ್ಲ ಇದು ಮಾಡೋಕೆ ಇಂಥದ್ದು ತೊಂದ್ರೆ, ಇಂಥದ್ದು ಬಿಡುದಿಲ್ಲ, ಇಂಥದ್ದು ಹಿಂಗಾಗ್ತಿತ್ತು. ಸೊ ಹಾಗಾಗಿ ಈ ದೊಡ್ಡ ಪ್ರತಿಭಟನೆಯ ನೇತೃತ್ವ ವಹಿಸಿ ಜನರನ್ನ ಒಂದ್ಸರ್ತಿ ಒಟ್ಟು ಮಾಡಿ ನಮ್ಮ ನೋವಿಗೆ ನಮ್ಮ ಅನ್ಯಾಯಕ್ಕೆ ನಾವೇ ಹೋರಾಡ್ತಂತ ಹೇಳಿ ಇಲ್ಲಿ ತೋರಿಸಿದ್ದೀರಿ. ಇದು ಒಂದು ಒಳ್ಳೆ ಕೆಲಸ. ಆದ್ರೆ ಇಲ್ಲೊಂದು ಎಚ್ಚರಿಕೆ ಕೊಟ್ಟ ಪ್ರತಿಭಟನೆ ಬಿಡಕಾತ್ತ, ಇಷ್ಟು ದಿವಸದೊಳಗೆ ಇಷ್ಟು ಸಮಯದೊಳಗೆ ಇದನ್ನ ಆಗಬೇಕು, ಇಲ್ಲದಿದ್ರೆ ಇದಕ್ಕಿಂತ ದೊಡ್ಡ ಪರಿಣಾಮ ಕೊಡ್ತೋ ಅಂತ ಹೇಳಿ ಬಂದರಿಗೂ ಕೇಂದ್ರಿಗೂ ಇಬ್ಬರಿಗೂ ಹೇಳಿ ಕಳಿಸ್ರೆ ಇದು ಆಯೇ ಆಗ್ತದೆ. ಸೊ ಹಾಗಾಗಿ ಈ ಪ್ರತಿಭಟನೆಯಲ್ಲಿ ನಾನು ಒಟ್ಟಿಗೆ ನನ್ನ ಊರಿನ ಜನರಿಗೆ ಮತ್ತು ಅಧಿಕಾರಿಗಳಿಗೆ, ಆಡಳಿತಕ್ಕೆ ಎಲ್ಲರಿಗೂ ಹೇಳ್ತೇನೆ, ಏನು ವೈಜ್ಞಾನಿಕವಾಗಿ ಮಾಡ್ಬೇಕಂತ ಹೇಳಿದ್ದಾರೆ ಅದು ಯಾರ ಪರ ವಿರೋಧಕ್ಕಲ್ಲ, ಅದು ನೇಚರಿಗೋಸ್ಕರ, ಪ್ರಕೃತಿಯಲ್ಲಿ ಮೀನು ಹುಟ್ಟಕ್ಕೆ ಮೀನು ಬೆಳೀತು ಅದಕ್ಕೋಸ್ಕರ ಮಾಡೋದು. ಎಲ್ಲರೂ ದುಡ್ಡು ಹಂಚ್ಕ ತಿನ್ಕ. ಅದರಲ್ಲೂ ನಾಡದೋಣಿ ಅನ್ನೋದು ಒಂದ್ ರೀತಿ ಬೈಂದೂರು ಅನ್ನುವಂಥದ್ದು ನಾಡದೋಣಿಯರ ಮಾತೃಭೂಮಿ ಇದ್ದಂಗೆ. ಇಡೀ ಮೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ನಾಡದೋಣಿಯರಿರುವುದು ನಮ್ಮ ಕ್ಷೇತ್ರದಲ್ಲಿ. ಯಾರು ಮನವರ್ತಿಗಾಗಿ ಅರ್ಧಷ್ಟು ದುಡಿಮೆ ಮಾಡ್ಕೊಂತಿದ್ರು ಕೇಂದ್ರ ನಮ್ಮ ಊರಿನವರು.
ಸರಿ, ದುಡ್ಡಿದ್ದಾರೋ ಸ್ವಲ್ಪ ಎಡ್ದಾರೋ ಒಂದ್ ನಾಲ್ಕು ಜನ ಹೊಟ್ಟೆ ಬೋಟೆಲ್ಲ ನಮ್ಮವರು ಹೈಕೊಂಡಾರ, ಅವ್ರಿಗೂ ನಮ್ ಬೆಂಬಲವೇ, ಅವ್ರ ದುಡ್ಡು ನಮ್ಗೆ ಬರ್ಲಿ. ಆದ್ರೆ ಇಷ್ಟಪ್ಪ ಜನ ಹೆಂಗಸರು ಮಕ್ಕಳು ದೋಣಿಗೆ ಹಾಕೋರು, ಬೆಳಗಾವಿ ಮುಂಚೆ ಏಳು ಗಂಟೆಗೆ ಎದ್ದೋಗಿ ಏಳು ಗಂಟೆಗೆ ಎದ್ದೋಗ್ತಾರ, ನಾಲ್ಕು ಗಂಟೆಗೆ ಎದ್ದೋಗ್ತಾರ, ಮಳೆಗಾಲದಲ್ಲಿ ಜೀವ ಬಿಟ್ಟು ದುಡುವಾರ, ಇವರೆಲ್ಲರೂ ಸಹಿತ ದಾರಿನಲ್ಲಿ ಬೀಳುವಂತ ಪರಿಸ್ಥಿತಿ ಯಾವ ಕಾನೂನು ಮಾಡೋಕ್ಕಾಗ, ಯಾವ ಅಧಿಕಾರಿಗಳು ಮಾಡೋಕ್ಕಾಗ. ರಾಜಕೀಯವನ್ನು ಬದಿಗಿಟ್ಟೆ ಹೇಳೋದು ರಾಜಕೀಯದ ಕತೆ ಕಡಿಮೆ ಕತೆ. ನಮಗೇನ್ ಬೇಕು ಅದ್ರದ್ದು ಹೋರಾಟ ನಾವು ಮಾಡ್ಕೊಳಕ್ಕೆ, ನಾವೆಲ್ಲರೂ ಅದ್ರ ಬೆನ್ನಿರ್ಕೆ. ಮೀನುಗಾರರ ಬಂಧುಗಳಿಗೆ ಆಗುವಂತ ಯಾವುದೇ ಅನ್ಯಾಯ ಮನೆ ಬರ್ಲಿಲ್ಲ ಅಂತ ಹೇಳಿ ನೆಗ್ಲೆಕ್ಟ್ ಮಾಡೋಕ್ಕಾಗ, ಮನೆ ಬರಲೇಬೇಕು, ನಮ್ಮ ಹಕ್ಕದು, ನಮ್ಗೆ ಬೇಕು. ವರ್ಷಕ್ಕೆ ಇಂತಿಷ್ಟು ಮೀನುಗಾರಿಕೆ ಮನೆ ಬರಲೇಬೇಕದು. ಅಥವಾ ಅಭಿವೃದ್ಧಿ ಅನ್ನುವಂಥದ್ದು ಅಲ್ಲೆಲ್ಲ ಗಂಗೊಳ್ಳೆಗೆ ಜಟ್ಟಿ ಸಮ ಇಲ್ಲ, ಮರವಂತೆಯಲ್ಲಿ ಪ್ರಾಜೆಕ್ಟ್ ಮುಗಿಲಿಲ್ಲ, ಇನ್ನೂ ಶುರುವಾಗಿಲ್ಲ, ಇಂಥದ್ದೆಲ್ಲವನ್ನು ಸಹಿತ ಪ್ರತಿಯೊಂದು ಸಹಿತ ಹೋರಾಟ ಮಾಡಿ ಯಾರು ಮಾಡಬೇಕಾದ ಕರ್ತವ್ಯ ನಮ್ಗೆಲ್ಲರಿಗೂ ಇದೆ. ಹಾಗಾಗಿ ಇವತ್ತಿನ ಪ್ರತಿಭಟನೆಯಲ್ಲಿ ಲೈಟ್ ಫಿಶಿಂಗಿಗೆ ಒಂದು ಹಂತಕ್ಕೆ ರಿಸಲ್ಟ್ ಬರಲೇಬೇಕು. ನಾನು ನನ್ನ ಪ್ರಯತ್ನವನ್ನು ಮಾಡ್ತೇನೆ ಅನ್ನೋದು ನಿಮ್ಮನ್ನು ನಂಬ್ಕೊಂಡು ಹೇಳೋದು, ನಿಮ್ಮನ್ನು ಸೇರಿಸ್ಕೊಂಡು ಹೇಳೋದು. ಸೊ ಅದಕ್ಕೆ ಸರಿಯಾದ ತೀರ್ಮಾನ ಅಧಿಕಾರಿಗಳು, ಇಲಾಖೆಗಳು, ಆಡಳಿತ ತಗೊಳ್ಬೇಕು. ಅದ್ರ.